Annabhagya ಈಗೂ ಅಡ್ವರ್ಟೈಸ್ಮೆಂಟ್ ಇಟ್ಕೊಳ್ತಾರೆ. ಎಷ್ಟು ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತಂದ್ರೆ ಇವತ್ತಿಗೂ ಬೋರ್ಡ್ ಹಾಕೋತಾ ಇದ್ದಾರೆ. ಈಗೇನದ್ ಮೊನ್ನೆ ಸಂವಿಧಾನ ಏನೋ ಒಂದು ಕಾರ್ಯಕ್ರಮ ಮಾಡಿದ್ರು ಎಲ್ಲ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸೇರಿ, ಸಂವಿಧಾನ ಓದಿ. ಮೊದಲಿದ್ದು ಅವ್ರು ಎಂದೂ ಸಂವಿಧಾನ ಓದಿಲ್ಲ. ಕಾಂಗ್ರೆಸ್ ಪಾರ್ಟಿಯವರಿಗೆ ಸಂವಿಧಾನಕ್ಕೆ ಎಂದೂ ಗೌರವ ಇಲ್ಲ. ಎಮರ್ಜೆನ್ಸಿಯಿಂದ ಹಿಡ್ಕೊಂಡು ಎಲ್ಲಾ ಕಾಲ ಕಾನೂನುಗಳನ್ನ ತಂದು ಒಟ್ಟು ಅವರ 65 ವರ್ಷದ ಆಡಳಿತದಲ್ಲಿ, in their 65 years, 60 years, not 65 years, 60 years ಅವರ ಆಡಳಿತದಲ್ಲಿ 58 ವರ್ಷ ಟು ಬಿ ವೆರಿ ಪ್ರಿಸೈಸ್, 92 ಸರ್ತೆ ಈ ದೇಶದಲ್ಲಿ ಚುನಾಯಿತ ಬಹುಮತ ಇದ್ದಂಥ ಸರ್ಕಾರಗಳನ್ನ ಕಿತ್ತಿ ಎಸೆದಂತ undemocratic fellows today they are telling ಸಂವಿಧಾನ ಓದಿ ಅಂತ.